ನೋಡಿ.
ಹಾಯ್.
ಜೀವಿ ಕೃಷ್ಣ. ಎಷ್ಟು ಹುಡುಕಿದ್ರಿ? ಎಷ್ಟು ಕಿಲೋ ಸಿಕ್ಕ ಗೆಣಸು ನಿಮಗೆ ಈಗ ನಾಲ್ಕು ಮಂದಿಗೆ? ನೋಡಿ, ಇಲ್ಲೆಲ್ಲ ಈಚೆದ ಗೆಣಸಿನ ಬಳ್ಳಿ ತೆಗಿತಾ ಇದೀವಿ ತಂದು. ನೋಡಿ ಇಲ್ಲಿ.
ನಾನು ಆಟ ಆಡತ್ತೀನಿ ನೋಡಿ ಈ ಥರ ಹೊಲದಲ್ಲಿ.
ನೋಡಿ ಸ್ನೇಹಿತರೆ, ಇವತ್ತೊಂದು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಬರ್ರಿ ನೋಡಿ, ಇದು ಒಂದು ಚಿಕ್ಕ ಮಗಳು ಇವಳು, ನಮ್ಮ ನೆಗ್ಯಾನಿ ಮಗಳು ಬಂದಿದ್ದಾಳೆ ಮೊನ್ನೆ ಪರ್ಯಾಕಂತೇಳಿ. ಜೀವಿ ಅಲ್ಲೊಂದು ಎರಡು ಜನ ಅದಾರ ನೋಡಿ. ದೊಡ್ಡವಳು <laughs> ಹೈ ಮಾಡ್ತಾ ಇದ್ದಾಳೆ. ನಮ್ಮ ಅಕ್ಕ, ನಮ್ಮ ನೆಗ್ಯಾನಿ ಅಂದರೆ ಅಕ್ಕ ಅಂತ ಕರಿತೇನೆ ನಾನು, ನೆಗ್ಯಾನೇನಲ್ಲ, ಎಲ್ಲರ್ಕಿ ದೊಡ್ಡವರು ಅವರು. ಗೆಣಸಿನ ಬಳ್ಳಿ ಹುಡುಕ್ತಾ ಇದ್ವಿ, ಗೆಣಸಿನ್ಕಾಯಿ ಹುಡುಕ್ತಾ ಇದ್ವಿ. ಬನ್ನಿ, ಇಷ್ಟು ಗೆಣಸು ಈಗ ತೆಗೆದೆ ನಾನು. ಏನು ಮಾಡತ್ತಿ ಕೃಷ್ಣ? ನೋಡಿ, ಒಂದಿಷ್ಟು ಗೆಣಸು ತೆಗ್ದಿದ್ದೇನೆ, ಇನ್ನೂ ತೆಗಿತಾ ಇದ್ದೀವಿ ಬನ್ನಿ.
ನಾನು ಬರ್ತೀನಿ.
ಹಾಂ, ಅಲ್ಲಿ ಹೋಗ್ರಿ ನೋಡಿ.
ಆಂಟಿ.
ಹೇ ಆಂಟಿ, ಆ ಕಡೆಗೆ ಇಲ್ಲೋ. ಬನ್ನಿ ಇಲ್ಲಿ ಗೆಣಸ. ಇನ್ನು ಈಗ ಒಂದಿಷ್ಟು ಹುಡುಕಿದೀವಿ, ಸಾಕಾಯ್ತು. ಇನ್ನೊಂದಿಷ್ಟು ಹುಡುಕ್ತಾ ಇದ್ದಾರೆ. ಸಿಕ್ಕೋಣ.
ಈಗ.
ನೋಡಿ.
ಹಾಯ್.
ಜೀವಿ ಕೃಷ್ಣ. ಎಷ್ಟು ಹುಡುಕಿದ್ರಿ? ಎಷ್ಟು ಕಿಲೋ ಸಿಕ್ಕ ಗೆಣಸು ನಿಮಗೆ ಈಗ ನಾಲ್ಕು ಮಂದಿಗೆ? ನೋಡಿ, ಇಲ್ಲೆಲ್ಲ ಈಚೆದ ಗೆಣಸಿನ ಬಳ್ಳಿ ತೆಗಿತಾ ಇದೀವಿ ತಂದು. ನೋಡಿ ಇಲ್ಲಿ <laughs> ಕಚ್ಚಾಡ್ತಾ ಇದ್ದೀವಿ, ನಾಯಿಗಳು ಕಚ್ಚಾಡ್ದಂಗೆ. ಗೆಣಸಿನ ಬಳ್ಳಿ ಮುಳ್ಳದು.
ಹೌದಾ?
ಹೌದಾ?
ಕುಡುಗ.
ಜಯೋಗ ಸಿಕ್ತು, ಹೌದಿಲ್ಲ ಜಯ? ನೋಡಿ ಸ್ನೇಹಿತರೆ, ಒಂದೊಂದು ಸಿಗ್ತಾ ಇದೆ ಗೆಣಸು. ಫುಲ್ ಆಗಿದೆ ಕೆಳಗಡೆ. ಹುಡುಕಿ ತೆಗಿತಾ ಇದ್ದೀವಿ. ಎಷ್ಟು ಸಿಗ್ತಾವೆ ನೋಡ್ತೇವೆ ಇವತ್ತು ನಾವು. ಇದನ್ನು ಮಾಡಿ ಜಯ ಐತೆ ನಿಂತೇಕ. ಹಾಂ, ಐತೆ ಇಲ್ಲಿ. ಕಲೈತಿ ಅಲ್ಲೈತೆ ನೋಡು. ಹಾಂ, ನೋಡಲ್ಲ, ಜಯ ಗಿಡದಮ್ ಸಿಕ್ತು ಶರಣಕ್ಕ. <laughs> ನೋಡಿ, ಖುಷಿ ಐತೆ ಜಯ, ಗೆಣಸು ಹುಡುಕಿದ ಕಡೆಗೆ ಫೈನಲಿ.
ಬಳಿ ತೋರಿಸ್ಕೊಳಕ್ಕೆ ವಿಡಿಯೋ ಮಾಡಕ, ವಿಡಿಯೋ ಕಾಲ್ ಮಾಡಕ.
ಅದಾವ. ನಾಚಿಗೆ ಮುಳ್ದಾವು, ಇನ್ನ ಅದಾವ. ನೋಡಿ, ನಮ್ಮ ಧನುಷ ಬಂದ. ಯಪ್ಪ, ನಿನ್ ಸರಿ ಆತಾನ? ಕ್ಲಿಯರ್ ಆಗಿ ಕರೆಕ್ಟ್ ಆತ ಡಾಕ್ಯುಮೆಂಟ್ಸ್? ನೋಡಿ ಸ್ನೇಹಿತರೆ, ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆತು. ಇವತ್ತಿಗೆ ಒಂದು ಹೋಗ್ತಾ ಇದ್ದಾನೆ. ಅಯ್ಯ, ಬಂದು ಅರ್ಧ ಗಂಟೆ ಆತನ ಬಂದು, ಮನೆಗೆ ಬಂದು ಮತ್ತೆ ರಿಟರ್ನ್ ಅರ್ಧ ಗಂಟೆದಾಗ ಹೊಂಟಾನ. ಇವ್ ಏನು ಮಾಡತ್ತಿ ಇಲ್ಲಿ ಕಾರ್ಬಾರ್ನಿ ಇಲ್ಲಿ? ಈಕಿ ಸಂಚನ ತಲೆ ಹಿಕ್ಕಾಕತ್ತಾಳ ನೋಡುವ. ಈಕಿ ಏನು ಬರಿದಳಪ್ಪ, ಬರ್ರಿ ತಲಿ ಈಕಿ. ಈಕಿ ಇಂಡಿಯಾಕ ಇದು ಏನೋ, ಇಂಡಿಯಾಕ ಏನಂತಾರಲ್ಲ ಅದು, ಹಾಂ, ಇಂಡಿಯಾಕ ಏನು ಮಿಸ್ ಏನು ಮಿಸ್ಸಸ್ ನಂಗೂ ಗೊತ್ತಾಗಲ್ತು ನೋಡಿ. ಆದಾಗ ಅಂತ ಇಟ್ಟು ತಲೆ ಹಿಕ್ಕಾತಿದಿ. ಇವತ್ತು ಮುಂಜಾನೆಯಿಂದ ತಲೆ ಹಿಕ್ಕದ್ ನೋಡಿ, ಸಾಕಾಯ್ತು ನಂಗೆ. ಧನುಷ್, ಬಾಯ್. ಚೆನ್ನಾಗಿ ಓದ್ಕೋಯಪ್ಪ. ಹಾಂ,
ಬಾಯ್.
ನೋಡಿ, ಇವೆರಡು ಅಣ್ಣ ತಮ್ಮ ನೋಡಿ ಇವು.
ಅಣ್ಣ.
ಇವು ಏ ಬಂದ್ ನೋಡಿ ಕೃಷ್ಣ, ಇವೆರಡು ಅಣ್ಣ ತಮ್ಮ ನೋಡಿ. ಅದ ಅಣ್ಣ ಇದು ತಮ್ಮ.
Thanks ಅಣ್ಣ.
ಹಾ, ನಾ ಹೇಳಿ ಟಪ್ಪ. ಬಾಯ್ ರೀ. ಹಾಂ, ಯಪ್ಪ, ಆಧಾರ್ ಕಾರ್ಡ್ ಕೊಟ್ಟು ಕಳ್ಸಟ್ಟು ಮತ್ತೆ ವಾಪಸ್. ಹಾಂ, ಬಾಯ್ ಧನುಷ್. ಹಾಂ, ಏ ನಮಗೆ ಬೇಕವ ಈಗ ನಿಮ್ಮ ಅಪ್ಪನ ಕೈ ಕೊಟ್ಟು ಕಳ್ಸ್ರಿ. ಹಾಂ, ಬಾಯ್, ಹುಷಾರಪ್ಪ.
ನಾನು
ನೀನು ತೋರಿಸ್ಲೆ ನೋಡಿ, ಲಾಗ್ ಮಾಡತ್ತೀನಂತ ನಂಟ್ಲೆ. ಇವ್ ನೋಡಿ, ತುಳಸಿ ಕಟ್ಟಿ ಮುಂದೆ ಜಲ್ಲಿ ಅಂದ್ರೆ ಪುಡಿ ಜಲ್ಲಿ ತಂದು ಹಾಕಾಕತ್ತೇನೆ. ಇಲ್ಲೆಲ್ಲ ಇಲ್ಲಿ ಓಪನ್ ಐತೆ ಅಂತ ಹೇಳಿ ಪುಡಿ ಜಲ್ಲಿ ಹಾಕಾಕ್ತೈತಿ ಗಡಿ ತಂದು. ಅಲ್ಲ ಮಾಡಪ್ಪ, ಏನು ಮಾಡ್ತಿ ಕೆಲಸ? ನಾ ಡ್ರೆಸ್ ಹಾಕೊಂಡ್ ಹೋಗುನು. ಹಾಂ, ಎಲ್ಲಿಗೆ ಹೋಗುದ?
ಬೀಚ್.
ಯಾವ ಬೀಚ್?
ಮಲ್ಪೆ ಬೀಚ್.
ಮುಖ ಮೇಲ್ ಮಾಡು, ಮುಖ ಮೇಲ್ ಮಾಡು.
ಮಲ್ಪೆ ಬೀಚ್.
ಮಲ್ಪೆ ಬೀಚಿಗೆ ಹೋಗುಣ? ರೆಡಿ ಆಗುಣ?
ಬಾಯ್.
ನಡೀರಿ ಹಂಗಾರ. ಇವ್ರು ನೋಡಿ ಬಂದಾಡ ಗಬ್ಬರೆ ಗಂಡನ ಜೋಡಿ ಬಿಜಿ ಆಗ್ಯಾಳ. ಉಡುಪಿಗೆ ಬಂದು ಗಂಡನ ಜೋಡಿ ಬಿಜಿ ಆಗ್ಯಾಳ.
ಅಣ್ಣ, ಅಣ್ಣ.
ಬರ್ರಿ, ಹೋಗುನು ಬರ್ರಿ. ನೋಡಿ, ನಮ್ಮ ಜಂಗ್ಳಿ ಎಲ್ಲ ಕರ್ಕೊಂಡೀಗ ನಾನು ಎಲ್ಲಿಗೆ ಹೊಂಟಿ?
ಬಾಯ್, ಮಲ್ಪೆ ಬೀಚ್.
ಮಲ್ಪೆ ಬೀಚ್ ಹೊಂಟಿ ನೋಡಿ. ಅಲ್ಲೊಬ್ಬ ಹೋಗಿದ್ದಾನೆ ಮುಂದೆ.
ಕಿಟ್ಟ ವಿಡಿಯೋ.
ಈಗ ಧನುಷನ್ ಕಳಿಸಿ ನಾವು ಮಲ್ಪೆ ಬೀಚಿಗೆ ಹೊಂಟೀವಿ ಸ್ನೇಹಿತರೆ. ಬಂದ ನೋಡಿ ಇಲ್ಲಿ, ಓಡಿ ಬಂತು ನಡಿ. ಬೀಚಿಗೆ ಹೋದ್ಮೇಲೆ ಸಿಕ್ ನೋಡಿ, ಅವರು ವಿಡಿಯೋ ಕಾಲ್ ಮಾಡ್ಯಾರ ಊರಿಗೆ ಸ್ನೇಹಿತರೆ. ವಿಡಿಯೋ ಕಾಲ್ ಮಾಡಿ ತೋರ್ಸತ್ತಾರ ಬೀಚ್. ಗಾಂಧಿ ತಾತ ಇದ್ದಾರೆ. ಸೂರ್ಯನ ಬೆಳಕು ಹೊಡಿತಾ ಇದೆ, ಸಖತ್ತಾಗಿದೆ ನೋಡಿ ಇಲ್ಲಿ ಕೃಷ್ಣ. ಯಾರೋ ಒಬ್ರು ಸಿಕ್ಕಾರ ಕುಡುಕ. ಅಂದ್ರೆ ಇವರೆಲ್ಲ ಹೊಂಟಾರು. ಏ, ವಿಡಿಯೋ ಕಾಲ್ ಮಾಡಿದ್ರೇನ? ಏನ ಹಣ ಇಟ್ಟಾರೇನು ಹಂಗ? ವಿಡಿಯೋ ಕಾಲ್ ಮಾಡಿ ವಿಡಿಯೋ ತೋರ್ಸತ್ತಾರ ಸ್ನೇಹಿತರೆ. ಇಲ್ಲೆಲ್ಲ ಮಕ್ಳು ಆಟ ಆಡ್ಲಿಕ್ಕೆ ಒಳ್ಳೆ ಇದು ಮಾಡ್ಯಾರು ನೋಡಿ. ಬೀಚ್ ಬೀಚ್ ಯಾವ ಥರ ಇದೆ. ಈ ಹುಡುಗನ್ ನೋಡ್ರಿ ಇದನ್ನ. ಈ ಏ ಕೃಷ್ಣ.
ಏ ಕೃಷ್ಣ.
ಅಲ್ಲಿ ತೋರ್ಸ್.
ಅಂಕಲ್ ಕಿಟ್ಟ ಹಂಗ್ ನೋಡತ್ತ ನೋಡ. ಏ ಕೃಷ್ಣ, ಆಂಟಿ ಕರಕತ್ತ ಕೃಷ್ಣ.
ನೋಡ್ರಿ.
ಆಂಟಿ ಕರತ, ಆಂಟಿ ಕರತ.
ಇವ್ರನ್ನ ಇದು ಹುಲಿನ ಬೋನ್ ಒಳಗಿನ ಬಿಟ್ಟಿರ್ತಾರಲ್ಲ, ಆ ಥರ ಆಗ್ಬಿಟ್ರಿ ಅವ್ರು. ಚೆನ್ನಾಗಿ ಬೀಚ್ ಮುಂದಕ್ಕೆ ಹೋಗು, ಬೀಚ್ ಸಮುದ್ರ ತೋರ್ಸು. ನಿನ್ನ ಚಪ್ಪಲ್ ಬಿಟ್ಟು ಬಾ ಅಂತ ಹೇಳಿದ್ನಿಲ್ಲ ನಾನು, ಮಾಡಿದಿಲ್ಲ, ಹಾಕೊಂಬನ್ನಿ ಬಾ. ನೋಡಿ ಸ್ನೇಹಿತರೆ, ಎಲ್ಲ ಎಷ್ಟು ಚೆನ್ನಾಗಿ ಉಂಟು ಬೀಚಲ್ಲಿ ಮಕ್ಕಳಿಗೆ ಆಡ್ಲಿಕ್ಕೆ ನೋಡಿ. ಇದು ನಮ್ಮ ಹುಡುಗಂತೂ ಆಟ ಆಡತಾನ. ನಾನು ಕಟ್ ಮಾಡಿ. ಬಾಯ್. ನೋಡಿ ಇಲ್ಲಿ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಇಲ್ಲೆಲ್ಲ ಬೀಚಲ್ಲಿ ಮಾರ್ಲಿಕ್ಕೆ ಇಟ್ಟಿದ್ದಾರೆ ಸ್ನೇಹಿತರೆ.
ಎಲ್ಲ ಇದೆ. ನಮಗೆ ಇದು ಒಂದಿದೆ ಇಲ್ಲಿ. ಮಾಹಿತಿ ಕೇಂದ್ರ ಎಲ್ಲಿದೆಯಪ್ಪ ಇಲ್ಲಿ? ಮಾಹಿತಿ ಕೇಂದ್ರ ಉಂಟು ಸ್ನೇಹಿತರೆ ಇಲ್ಲಿ. ಸ್ನೇಹಿತರೆ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಬೀಚಲ್ಲಿ. ಮೊನ್ನೆ ನೋಡಿದ್ರೆ ಸಿಕ್ಕಾಪಟ್ಟೆ ಗಲೀಜಿತ್ತು, ಈಗ ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ. ನಾವೀಗ ಸಾಯಂಕಾಲ 5 ಗಂಟೆ ಆಗಿದೆ. ಜನ ನೋಡಿ ಎಷ್ಟಿದ್ದಾರೆ, ಸಿಕ್ಕಾಪಟ್ಟೆ ಇದ್ದಾರೆ ಜನ. ಅಲ್ಲಿ ಎಲ್ಲ ಬೋಟಲ್ಲಿ ಹೋಗ್ಲಿಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಇಲ್ಲಿ ಎಲ್ಲ ನೋಡಿ ಜನ.
ನೋಡ್ರಿ ಇದು.
ಎಸ್ಸಿ ಬಿಡು. ಏಯ್, ಮೈ ಮೇಲೆ ತುರ್ಕೋತಿ ಇದು ಕೃಷ್ಣ, ಹಂಗೆ ಮಾಡಬಾರ್ದ. ನೋಡಿ ನಮ್ಮ ಮಕ್ಕಳಿಗೆ ಇದ್ರಾಗಿನ್ ತಂದು ಏನು ಬೀಳಗಿ ಬಾಗಲಕೋಟೆಯಿಂದ ಇಲ್ಲಿ ಇದಕ್ಕೆ ಬಂದಿದ್ರು ಅವರು ಪರ್ಯಾಯಕ. ಬೀಚಿಗೆ ಕರ್ಕೊಂಡ್ ಬಂದಿದ್ದೇನೆ ಇವತ್ತ. ಹಿಡಿಲಿಕ್ಕೆ ಆಗ್ತಾ ಇಲ್ಲ ಅವ್ರನ್ನ. ಅಲ್ಲಿ ಹೋಗ್ ನೋಡಿ.
ಬೀಚಿಗೆ ಬಂದು ನೀರಾಗ ಇವರೆಲ್ಲ ಆಟ ಆಡಿ ಬಂದ್ರು. ನಾನಿಲ್ಲಿ ನಾನು ಆಟ ಆಡತ್ತೀನಿ ನೋಡಿ. ಈ ತರ ಹೊಯ್ಗೆಯಲ್ಲಿ ಸ್ನೇಹಿತರೆ. ಸೌಂಡ್ ಕೇಳಿಸ್ತದೆ ಇಲ್ಲ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಗಾಳಿ ಇದೆ. ಮಲ್ಪೆಯಲ್ಲಿ ಸಮುದ್ರದಲ್ಲಿ ಇದೆಯಲ್ಲ, ಹಾಗಾಗಿ ನೋಡಿ ಈ ತರ ಆಟ ಆಡ್ತಾ ಇದ್ವಿ ನಾವು. ಹೌದಿಲ್ಲ? ಈಗೆಲ್ಲ ನೀರಾಗೆಲ್ಲ ಜಿಗ್ದಾಡಿ ಬಂದ್ವಿ. ಈ ಸಣ್ಣ ಹುಡುಗಿನೂ ನೀರಾಗ ಹೋಗಿ ಬಂತಿದ್ದು ಎಲ್ಲ ನೋಡಿ. ನೋಡಿ ಇವಂದು ಹಿಂಗಿದೆ, ನಾ ಈ ತರ ಮಾಡಿದ್ದೇನೆ.
ನೀ ಯಾವ ಥರ ಮಾಡಿ ಇದು ಮಾಡ.
ಉಸಿಗಿಲ ಗುಬ್ಬಿ ಮನಿ ಮಾಡ್ತಿದ್ವ ನೀನು? ಹೌದು, ಚಂದ ಅದೊಂಥರ. ಮತ್ತೆ ವಿಡಿಯೋ ಮಾಡ, ವಿಡಿಯೋ ಮಾಡೆ. ನೋಡ್ರಿ ನಮ್ಮ ಅಕ್ಕ ಎಷ್ಟ್ ಚಂದ ಗುಬ್ಬಿ ಗೂಡು ಕಟ್ಟತ್ತಾಳ. ಫುಲ್ ತಗೋ, ಕಟ್ ಕಟ್ ಮಾಡ್ಬೇಡಿ. ಬಡಿಬೇಕದನ್ನ ಮ್ಯಾಲ ಚಂದ ಬರ್ತೈತಿ ಗೊತ್ತು.
ಮಮ್ಮಿ, ನಾನ್ ಮಾಡ್ತೀನಿ ಒಂದ್ ಸರ್ತಿ.
ಹಾ, ಅದಕ್ಕೆ ಕೆಳಗಿಂದ ಚಂದ
ಕಿಟ್ ಮತ್ತೆ ಎಲ್ಲ ಹೋದ.
ಹೋದವನು ಮತ್ತೆ ಎಲ್ಲೇ ಹೋದವನು. ನೋಡಿ, ಈ ತರ ಮಾಡ್ಬೇಕು ನೋಡಿ. ಗುಬ್ಬಿ ಗೂಡುಗಳು ಚಂದ ಅಕ್ಕಾವ. ನೋಡಲ್ಲಿ ಇದು ಮುಂಗ್ಲಾಗ ಆಡ್ತಿರ್ತಾರಲ್ಲ, ಆ ತರ ಆಡತ್ತಾಳ ಹೋಗಿಂದ ಹೋಗಿ. ನೋಡಿ ನಮ್ಮ ಅಕ್ಕ ತಂಗಿ ಅದು ಬೀಚಲ್ಲಿ ನಾವ್ ಹೇಗ್ ಗಮ್ಮತ್ ಮಾಡ್ತಾ ಇದ್ದೀವಿ. ಈ ತರ ಹೆಂಗ್ ನೋಡ ಗಮ್ ಗಮ್. ನೋಡಿ ನಮ್ಮ ಹಂಚಿನ ಮನಿ ರೆಡಿ ಆಗಿದೆ. ಹಂಚಿನ ಮನಿ ಚಂದಾಗಿದೆ ಅಲ್ಲ ಸ್ನೇಹಿತರೆ? ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ.
ಹಂಚಿನ ಮಣಿ, ಹಂಚಿನ ಮಣಿ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಯಾವ ಚೆನ್ನಾಗಿದೆ ಅಂತೇಳಿ ಕಮೆಂಟ್ ಮಾಡಿ. ಅಕ್ಕನ್ ಚಂದಾಗಿದೆ, ತಂಗಿ ಚೆನ್ನಾಗಿದೆ ಅಂತೇಳಿ. ನೋಡಿ, ಇವಳು ಇಲ್ಲಿ ಕಾಲಿಂದ ಮಾಡ್ತಾ ಇದ್ದಾಳೆ ಗುಬ್ಬಿಗೂಡು. ಇಲ್ಲಿವರೆಗೆ ಬರ್ಬೇಕಿದು. ಫುಲ್ ಹಾಕು.
ನಾವು ಆಂಟಿ, ನಾನು ಆಂಟಿ, ನಾನು
ಕೃಷ್ಣ ಎಲ್ಲಿ ಹೋದ ಮತ್ತ? ಅಲ್ಲೇದ ಅಲ್ಲೇದನ ಹೋಗು. ಮಾಡಿ ನೋಡಿ, ಗುಬ್ಬಿಗೂಡು ಇಲ್ಲೊಂದು ಮಾಡ್ತಾ ಇದ್ದಾರೆ.
ನಾನೊಂದು ವಿಡಿಯೋ ಮಾಡ್ಲಿ.
ಇವಳು ಕಾಲು ಹಾಕಿ ಮಾಡ್ತಾ ಇದ್ದಾಳೆ ಕಾಲಿಂದ. ಚೆನ್ನಾಗಿ ಬರುತ್ತೆ ಇದು ಈ ತರ.
ಬಡಿ ಒತ್ತು ಬಡಿಯೋದು.
ಒತ್ತೆ ಬಡಿ.
ಒತ್ತು ಬಡಿಯೋದು ಭಾಳ.
ನೋಡಿ, ಈ ತರ ನಮ್ಮ ಪಾದಗಳನ್ನ ಇಟ್ಟು ಮಾಡ್ಬೇಕು.
ಮುಂದಕ್ಕೆ ಎಳ್ಕೊಬೇಕು.
ಇನ್ನ ಬಡಿಬೇಕು ಜಯ, ಬೀಳ್ತೈತೆ ಜಯಕ್ಕ.
ಇದು ಏನಂತಾರ?
ನೋಡಿ, ತೆಗಿತಾ ಇದ್ದಾಳೆ, ಓಪನ್ ಮಾಡಿದ್ಲು. ಹಾ, ಕೊಂಡ ತಾಳಿದೆ ಮುಸ್ಲಿಮ್ಸ್. ಆ ಕಡೆ ಬಿಸಾಕಂತ ಕರ್ದೈತೆ ಅದು. ನೋಡಿ ಸ್ನೇಹಿತರೆ, ಇಲ್ಲಿ ನಮ್ಮ ಮಗನಿಗೆ ಒಂದು ತಾಳಿ ಸಿಕ್ಕಿದೆ. ತಾಳಿ ತಾಳಿ ಬೀಚಲ್ಲಿ ಗೋಲ್ಡ್ ತಾಳಿ ಸಿಕ್ಕಿದೆ ನೋಡಿ. ತಗೊಂಬಂದಿದ್ದಾನೆ ಅವನು ಹೋಗಿ. ಯಾರ್ದ ಇದು? ಸಿ, ಆ ಕಡೆ ಬಿಸಾಕ್ಬಿಡು ಅದಲ್ಲ. ನೋಡಿ ಸ್ನೇಹಿತರೆ, ಅವನಿಗೆ ಗೊತ್ತಾಗಿಲ್ಲ ಚಿನ್ನದ ಅಂತೇಳಿ ತಂದಿದ್ದಾನೆ ನೋಡಿ.
ಏ ಬಾಪು ಇಲ್ಲಿ.
ಬಿಸಾಕಿ ಹೋದ, ಅದು ಕೊಂಡ ತಾಳಿ ಇದೆ ನೋಡಿ.
ಆಂಟಿ,
ಗುಬ್ಬಿ ಗೂಡು ಮಾಡಿದ್ಲು ಡೈರೆಕ್ಟ್. ನೋಡಿ ಸ್ನೇಹಿತರೆ, ಇದು ಈ ತರ ಆಗಿದೆ. ಅವಳು ಕಾಲಿಂದ ಮಾಡಿರೋಂಥದ್ದು ಚಂದಾಗಿದೆ ಅಂತಾರ.
ಏನು ಮಾಡ್ಲೇ ಇಲ್ಲ. ನೀವೊಂದ್ ಯಾರ್ನ ಮಾಡ್ರ ಮಾಡಲ್ಲ.
ಇಲ್ಲಿ ಇವ್ನ್ ತೋರ್ಸು.
ಕಣ್ಣಾಗ ಬೀಳ್ತದ ಬಾರ ಅದಕ್ಕೆ.
ಈಚೆ ಹೋಗು, ಹೌದು, ಈಚೆ ಬಾ ನೀನು. ಇಲ್ಲಿ ಬಾ. ದೂರ ಬಾ, ನಮ್ಮ ಕಣ್ಣಾಗ ಹೋಗತ್ತೆ, ಎಲ್ಲರ ಕಣ್ಣಾಗ ಹೋಗತ್ತೆ.
ಅದನ್ನ ತಗೋತೆ, ಅದನ್ನ ತಗೋತೆ. 20 ರೂಪಾಯಿ ಮಾಡ್ಕೊಡ್ರಿ ಅದನ್ನ.
ಅವ ಯಾಕ ಹಂಗ ಹೋಗಿ ಕಸ್ಕೊಳತಾನ? ಬಾ ತಿಳಂಗಿ ಈ ಕಡೆ.
ಎಷ್ಟ್ ಅದಕ್ಕ? 20 20 ರೂಪಾಯಿ ಕೊಡ್ರಿ.
ನೋಡಿ, ಇವ್ರೆಲ್ಲ ಇಲ್ಲಿ ಐಸ್ ಕ್ರೀಮ್ ತಿನ್ನತಾರ. ಎಲ್ಲಿ ಹೋದನ್ ಕೃಷ್ಣ? ಇಲ್ಲೊಂದ್ ಕೂಸು ಒಂದ್ ತಿನ್ನತೈತಿ ನೋಡಿ. ಈ ಕೂಸಿನ ಮೊದಲ್ ತೋರ್ಸುನು. ಈ ಮೂರು ಕೂಸುಗಳು ಐಸ್ ಕ್ರೀಮ್ ತಿನ್ನತ್ತಾವ. ಈ ಕೂಸು ಅಲ್ಲಿ ಅಂತಿದ್ ಆಟ ಆಡತೈತಿ. ಐಸ್ ಕ್ರೀಮ್ ತಿಂತಾ ಇಲ್ಲ ಇವಳು, ಐಸ್ ಕ್ರೀಮ್ ತಿಂತಾ ಇಲ್ಲ, ಬೇಡ ಅಂತ ಅಂದ್ಲಿ ಇವಳು ಕೂಡ, ನಂಗೂ ಬೇಡ. ಇವು ಚಿಕ್ಕ ಚಿಕ್ಕ ಒಂದ್ ಮೂರ್ ಕೂಸು, ಇದು ಸಣ್ಣ ಕೂಸು ತಿನ್ನತೈತಿ ಪಾಪ ಇದು. ಅಲ್ಲ ಯಾಕ ಇದೊಂದ್ ಕೂಸು ಐಸ್ ಕ್ರೀಮ್ ತಿನ್ಲಿ, ನನಗಿಷ್ಟ ಇಲ್ಲ, ಅದಕ್ಕಾಗಿ ತಿನ್ಲಿಲ್ಲ ಸ್ನೇಹಿತರೆ. ಇವಳು ಬೇಡ ಅಂತ ಹೇಳ್ಬಿಟ್ಲು. ಟೈಮ್ ಆಗ್ತಾ ಬಂತು, ಇನ್ನ ಮನೆ ಕಡೆ ಹೆಜ್ಜೆ ಹಾಕ್ತೇವೆ. 6 ಗಂಟೆ ಆಯ್ತು ನೋಡಿ ಆಲ್ರೆಡಿ ಟೈಮ್ ಬಂದು. ಮನೆ ಕಡೆ ನಿಧಾನಕ್ಕೆ ಹೆಜ್ಜೆ ಹಾಕ್ಬೇಕಂದ್ರೆ 6, 7:30 ತನಕ ಆಗುತ್ತೆ ನಮ್ಗೆ. ಏ ಜೈ, ಏ ತೆಳಗ್ ಕುತ್ಕೋ.
ನೋಡಿ, ಸೌಂಡ್ ಹಾಕ್ತಾ ಇದ್ದಾರೆ ಅವ್ರು ಆಲ್ರೆಡಿ. ಇದಕ್ಕ ಬೀಚಲ್ಲಿ ಯಾರೋ ಅಷ್ಟೊಂದು ನಿಲ್ಲಿಕ್ ಹೋಗಬೇಡಿ, ನೀರೊಳಗಡೆ ತುಂಬಾ ಜನ ಹೋಗ್ತಾ ಇದ್ದಾರೆ. ತೋರಿಸ್ತೇನೆ ನಿಮಗೆ ಒಂದು ನಿಮಿಷ. ನೋಡಿ, ಬೀಚಲ್ಲಿ ಯಾವ ತರ ಜನ ಎಷ್ಟು ಒಳಗ ಆಳಕ್ಕಾಗಿ ಹೋಗ್ಬಿಟ್ಟಿದ್ದಾರೆ ಅಂದ್ರೆ ಅವರು ಪೊಲೀಸ್ ಹಾರ್ನ್ ಸೌಂಡ್ ಹಾಕ್ತಾನೇ ಇದ್ದಾರೆ, ಕೇಳ್ತಾ ಇಲ್ಲ. ಆಲ್ರೆಡಿ ಸೂರ್ಯ ಮುಣುಗ್ತಾ ಇದ್ದಾನೆ, ಕಾಣ್ತಿರ್ಬೋದು ನಿಮ್ಗೂ ಕೂಡ. ಜನನು ಫುಲ್ ಇದ್ದಾರೆ ನೋಡಿ, ಆಚೆ ಈಚೆ ಎಷ್ಟು ಜನ ಇದ್ದಾರೆ ಅಂದ್ರೆ ಕಾಣ್ತಿರ್ಬೋದು ನಿಮ್ಗೂ ಕೂಡ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಎಲ್ಲ ಅಯ್ಯಪ್ಪ ಸ್ವಾಮಿಯವ್ರು ಜಾಸ್ತಿ ಜನ ಇದ್ದಾರೆ ನೋಡಿ. ಆ ಕಡೆಗೆ ಎಲ್ಲ ಶಬರಿಗೆ ಹೋಗಿ ಬಂದಿದ್ದಾರೆ, ಇನ್ ಶಬರಿಮಲೆಗೆ ಹೋಗುವವರು ಇದ್ದಾರೆ, ತುಂಬಾ ಜನ ಇದ್ದಾರೆ. ಹಾಗೆ ಓಂ ಶಾಂತಿ ತಮಿಳ್ನಾಡಿಗೆ ಹೋಗ್ತಾರಂತ ಕಾಣಿಸುತ್ತೆ, ನಂಗೆ ಐಡಿಯಾ ಇಲ್ಲ ಓಂ ಶಾಂತಿದು ಅಷ್ಟೊಂದು. ಸ್ನೇಹಿತರೆ ನೋಡಿ ಎಷ್ಟು ಜನ ಇದ್ದಾರೆ. ನಾನು ವಾಯ್ಸ್ ಇಲ್ಲೇ ಬೀಚಲ್ಲೇ ಕೊಡ್ತಾ ಇದ್ದೀನಿ, ಅದೊಂಥರ ವಾಯ್ಸ್ ಚೆನ್ನಾಗಿ ಬರುತ್ತೆ, ಎಲ್ಲ ಸೌಂಡ್ ಬರುತ್ತೆ ಅಂತೇಳಿ ಕೊಡ್ತಾ ಇದ್ದೀನಿ. ಇಲ್ಲಾಂದ್ರೆ ಸಪ್ರೇಟಾಗಿ ವಾಯ್ಸ್ ಕೊಡ್ಬೋದಿತ್ತು, ಇಲ್ಲಿ ಸೌಂಡು ಸ್ವಲ್ಪ ಇರಲಿ ಅಂತೇಳಿ ಚೆನ್ನಾಗಿರತ್ತೆ. ಬೀಚಲ್ಲಿ ಯಾವ ತರ ಆಟ ಆಡತಾನೆ ನಮ್ಮ ಮಗ, ಒಲ್ಲೆ ನಾನು. ನೋಡಿ ಇಷ್ಟು ತಾಳ್ಮೆಯಿಂದ ಎಷ್ಟು ಚಂದ ಮಾಡತ್ತಾನ, ಸಖತ್ತಾಗಿದೆ ಅಲ್ಲ. ಮಾಡು ಮಾಡು, ಕಣ್ಣಾಗ ಹೋಗಿ ಹೋಗುತ್ತೆ ಕಣೋ. ಬಾ ಸಾಕ್ ಬಾ ಎದ್ದು.
ಅಂಟಿನ ಸಹಾಯ ಮಾಡ್ತೀನಿ.